ಎಲ್ಲರಿಗೂ ನಮಸ್ಕಾರ. ಇವಾಗ ಪ್ರೆಸೆಂಟ್ ನಾನು ಸೊನ್ನವಾಡಿ ರಸ್ತೆಯಲ್ಲಿದ್ದೀನಿ. ವಿಷಯ ಏನಪ್ಪಾ ಅಂದ್ರೆ, ಏನ್ ಸೀಟ್ಲೆಸ್ ಕಂಬಗಳನ್ನ ಏನ್ ಅಳವಡಿಸಿದ್ದಾರೆ, 2 ವರ್ಷಗಳ ಹಿಂದೆ ಈ ಕಂಬಗಳನ್ನ ಅಳವಡಿಸಿದ್ದಾರೆ. ಈ ಕಂಬಗಳಿಗೆ ಸಪರೇಟ್ ಆದ ಒಂದು ಟ್ರಾನ್ಸ್ಫಾರ್ಮರ್ ಅನ್ನ ಹಾಕ್ಲಾಗಿದೆ. ಈ ಭಾಗದಲ್ಲಿ ಸೊನ್ನವಾಡಿ ರಸ್ತೆಯಲ್ಲಿ APMC market ಇದೆ. ಬೆಳಗಿನ ಜಾವ 4 ಗಂಟೆಗೆ ಹಳ್ಳಿಗಳಿಂದ ರೈತರು ಮಾರ್ಕೆಟ್ಗೆ ಬರ್ತಾರೆ ತರಕಾರಿ ಎತ್ಕೊಂಡು. ನಾನು ಈ ವಿಚಾರ ಇವ್ರ ನಗರಸಭೆಗಾಗಿರ್ಬೋದು, ಮತ್ತೆ PW ಅಧಿಕಾರಿಗಳಿಗಾಗಿರ್ಬೋದು, ಎಲ್ಲ ಅಧಿಕಾರಿಗಳಿಗೆ ನಾನು ಹೇಳಿದಾಗ ಒಬ್ಬ ಅಧಿಕಾರಿ ಹೇಳ್ತಾರೆ, KEB ನಾನು ಹೇಳಿದಾಗ ಅದು ಸರ್ ಅದಕ್ಕೆ ನಮ್ಗೆ ಸಂಬಂಧ ಪಡಲ್ಲ, ಸೀಟ್ ಲೈಟ್ ಅವರು ಬೇರೆಯವರು ಇದ್ದಾರೆ, ಅವ್ರಿಗೆ ನಗರಸಭೆ ಕೇಳಬೇಕು ಅಂತಾರೆ. ನಾನು ನಗರಸಭೆ ಕೇಳಿದಾಗ ನಗರಸಭೆಯವ್ರು ಹೇಳ್ತಾರೆ PW ಕೇಳಬೇಕು ಅಂತ. PW ಕೇಳಿದಾಗ ಈ ಹೈವೇ ಯಾರು ರೋಡ್ ಸ್ಥಾಪನೆ ಮಾಡಿದ್ರು, ಈ ಕಂಬಗಳನ್ನ ಯಾರು ಹಾಕಿದ್ರು, ಮಲ್ಲಿಕಾರ್ಜುನ ಅಂದ್ಬಿಟ್ಟು ಹೈವೇ ಇಂಜಿನಿಯರು, ಅವ್ರಿಗೆ ನಾನು ಫೋನ್ ಮಾಡಿ ಕೇಳಿದಾಗ ಇಲ್ಲ ಸರ್ ಅದನ್ನ ಅಳವಡಿಸಿದೀವಿ, ಆದಷ್ಟು ಕೂಡಲೇ ಬೇಗ ಚಾಲನೆ ಕೊಡ್ತೀವಿ ಅಂತ. ನಾನು ಈ ಸಂದರ್ಭಕ್ಕೆ ಹೇಳಕ್ ಇಷ್ಟಪಡ್ತೀನಿ, ಅಲ್ಲ ಸರ್ ರೋಡ್ ಹಾಕಿದ್ದೀರಾ, ಕಂಬಗಳು ಹಾಕಿದ್ದೀರಾ, ಬಿಲ್ ಮಾತ್ರ ಮಾಡ್ಕೊಂಡಿದ್ದೀರಾ. ಈ ರೈತರು, ಕೂಲಿ ಕಾರ್ಮಿಕರು, ದ್ವಿಚಕ್ರ ವಾಹನಗಳೆಲ್ಲನೂ ಕೂಡ ನೈಟ್ ಆದ್ರೆ ಎಷ್ಟು ಕತ್ಲಾಗಿರ್ತದೆ ಅಂದ್ರೆ ಈ ಓಡಾಡಕ್ಕೆ ತುಂಬಾ ಅನಾನುಕೂಲ ಇದೆ. RMC ಏರಿಯಾದಲ್ಲಿ ನಮ್ಮ ಎಲ್ಲ ಒಂದು ಮಹಿಳೆಯರಾಗಿರ್ಬೋದು, ಮಕ್ಕಳಾಗಿರ್ಬೋದು, ಎಲ್ಲ ಕೂಡ ಅಲ್ಲಿ ವಾಕಿಂಗ್ ಮಾಡಕ್ ಬರ್ತಾರೆ ಸಾಯಂಕಾಲ. ಅದೊಂದು ಮಾರ್ಕೆಟ್ ಪಕ್ಕದಲ್ಲಿ ಇರುವಂತಹ ರೋಡ್ ಪಕ್ಕದಲ್ಲಿ ಅಲ್ಲೇ ಹಾವು ಇಷ್ಟು ದಪ್ಪ ಇದೆ ಒಂದು ಹಾವು, ಯಾರಿಗಾದ್ರೂ ಅನಾಹುತ ಆದ್ರೂ ಇದಕ್ಕೆ ಕಾರಣ ಯಾರು? ಅದರಿಂದ ನಾನು ಮನವಿ ಮಾಡ್ಕೊಂತೀನಿ, ಆದಷ್ಟು ಕೂಡಲೇ ಈ ಒಂದು ಸ್ಟ್ರೀಟ್ ಲೈಟ್ಗೆ ಏನು ಕಲೆಕ್ಷನ್ ಅನ್ನ ಕೊಡಬೇಕು. ಏನು ನಾನು ಈ ಸಂದರ್ಭದಲ್ಲಿ ಮಲ್ಲಿಕಾರ್ಜುನ ಈ ಹೈವೇ ಇಂಜಿನಿಯರು ಅವ್ರಿಗೆ ನಿಮ್ಗೆ ಏನಾದ್ರು ಸ್ವಲ್ಪ ಏನಾದ್ರು ಮಾನ ಮರ್ಯಾದೆ ಇದ್ರೆ ಆದಷ್ಟು ಕೂಡಲೇ ಈ ಕಂಬಗಳಿಗೆ ಬೆಳಕನ್ನ ನೀಡ್ತೀರಾ, ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನ ಮಾಡ್ಬೇಕು ಅಂತ ಈ ಸಂದರ್ಭ ಹೇಳ್ತೀನಿ. ನಿಮ್ಮ ಏನ್ ಈ ಹೈವೇ ರೋಡನ್ನ ಹಾಕಿ ಬಿಲ್ಗಳನ್ನ ಪಾಸ್ ಮಾಡ್ಕೊಂಡಿದ್ದೀರಿ, ಎಲ್ಲಾ ಬಿಲ್ಗಳನ್ನು ಕೂಡ ಏನು ರದ್ದು ಮಾಡಿಸಲಾಗುತ್ತೆ. ದಯವಿಟ್ಟು ಮನವಿ ಮಾಡ್ಕೊಂತೀನಿ, ರೈತರಿಗೆ, ಕೂಲಿ ಕಾರ್ಮಿಕರಿಗೆ ಅನಾನುಕೂಲ ತುಂಬಾ ಈ ಭಾಗದಲ್ಲಿ ತುಂಬಾ ಅನಾನುಕೂಲ ಆಗಿದೆ, ಕತ್ತಲಾಗಿದೆ. ಆದ್ರಿಂದ ಬೆಳಕನ್ನ ನೀವು ಆದಷ್ಟು ಕೂಡ ಕೊಡ್ತೀರಾ ಅಂತ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಹೇಳ್ತಾ ಎರಡು ಮಾತನ್ನು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ಮಾಧ್ಯಮ ಮಿತ್ರರಿಗೆ, ಪತ್ರಕರ್ತರಿಗೆ ವಂದಿಸುತ್ತಾ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.